ರಾಜ್ಯದ ಸಮಸ್ತ ಕುರುಬ ಸಮಾಜದ ಬಂಧುಗಳಿಗೆ ನಮಸ್ಕಾರ. ಕುರುಬ ಸಮುದಾಯವನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸ್ತಕ್ಕಂಥ ವಿಚಾರ ಅನೇಕ ದಶಕಗಳಿಂದನೂ ಕೂಡ ಇದು ನಡೆದುಕೊಂಡು ಬಂದಿರತಕ್ಕಂಥದ್ದು ತಮಗೆಲ್ಲ ಗೊತ್ತಿರ್ತಕ್ಕಂಥ ಸಂಗತಿ. ಎರಡು ಸಾವಿರದ ಹದಿನಾರರಲ್ಲಿ ಹಾಲುಮತ ಮಹಾಸಭಾ ಇದನ್ನು ಬೆಳಗಾವಿಯ ಅಧಿವೇಶನದಲ್ಲಿ ರಾಜ್ಯ ಸರ್ಕಾರ ಕಣ್ತೆರೆಸುವಂತಹ ಒಂದು ಮಹಾ ಅಧಿವೇಶನವನ್ನು ಮಾಡಿ ತದನಂತರದಲ್ಲಿ ಮುಂಚೂಣಿಯೊಳಗೆ ಬಂದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಪೂಜ್ಯ ಗುರುಗಳ ನೇತೃತ್ವದಲ್ಲಿ ಪಾದಯಾತ್ರೆಯನ್ನು ಮೂಲ ಮಾಡೋದರ ಮೂಲಕ ರಾಜ್ಯ ಸರ್ಕಾರವನ್ನು ಗಮನ ಸೆಳೆದು ಇವತ್ತು ಈ ವಿಚಾರ ಒಂದು ಅಂತಿಮ ಘಟ್ಟಕ್ಕೆ, ಮೊದಲನೇ ಹಂತಕ್ಕೆ ಬಂದು ನಾವು ತಲುಪಿದ್ದೇವೆ. ಇದು ತಮ್ಮೆಲ್ಲರ ಪರಿಶ್ರಮ. ಇದರಲ್ಲಿ ಸಮಾಜದ ಅನೇಕ ಸಂಘಟನೆಗಳು ಮತ್ತು ರಾಜಕೀಯ ಪಕ್ಷಗಳ ಅನೇಕ ಮುಖಂಡರು, ಸಮಾಜದ ಮುಖಂಡರು ಕೂಡ ಇದರಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಈ ಹಂತಕ್ಕೆ ನಾವೆಲ್ಲರೂ ಬಂದು ತಲುಪಿರ್ತಕ್ಕಂಥದ್ದು ಸಂತಸದ ವಿಚಾರ. ಆದರೆ ಇವತ್ತು ಸುಮಾರು ಬೇರೆ ಬೇರೆ ಸಂಘಟನೆಗಳು ಬೇರೆ ಬೇರೆ ವೇದಿಕೆಯಲ್ಲಿ ಈ ವಿಚಾರಗಳನ್ನು ಕುರಿತು ಮುಂದೆ ಬರೆಯೋದು ಹೇಗೆ ಅನ್ನುವಂಥದ್ದನ್ನು ಪ್ರಯತ್ನಗಳನ್ನು ನಡೀತಾ ಇದೆ ಈ ರಾಜ್ಯದಲ್ಲಿ. ಈ ಸಂದರ್ಭದಲ್ಲಿ ನಾನು ವಿನಂತಿ ಮಾಡಿಕೊಳ್ಳೋದು ಏನಂತ ಹೇಳಿದ್ರೆ, ಈಗಾಗಲೇ ನಿರಂಜನಾನಂದಪುರಿ ಮಹಾಸ್ವಾಮಿಗಳು ಪಾದಯಾತ್ರೆಯ ಮೂಲಕ ನಮ್ಮೆಲ್ಲರನ್ನ ಒಗ್ಗೂಡಿಸಿ ಇದೊಂದು ಅಂತಿಮ ಹಂತಕ್ಕೆ ಬರುವಂತೆ ಮಾಡಿರ್ತಕ್ಕಂಥ ಒಂದು ಕೀರ್ತಿ ಅವರಿಗೆ ಸಲ್ತದೆ. ಆ ಕಾರಣದಿಂದ ನಾವು ಈಗ ಜಾಗರೂಕತೆಯಿಂದ, ವಿವೇಚನೆಯಿಂದ ವರ್ತನೆಯನ್ನು ಮಾಡಬೇಕಾಗಿದೆ. ಆ ದಿಶೆಯೊಳಗೆ ಎಲ್ಲ ಸಂಘಟನೆಯ ಪದಾಧಿಕಾರಿಗಳನ್ನು, ಎಲ್ಲ ರಾಜಕೀಯ ಪಕ್ಷಗಳ ಪ್ರಮುಖರನ್ನು ನಾನು ವಿನಂತಿಸ್ಕೊಳ್ಳೋದೇನಂತ ಹೇಳಿದ್ರೆ, ನಾವೆಲ್ಲರೂ ಸೇರಿ ಕನಕ ಗುರುಪೀಠದ ಪೂಜ್ಯ ನಿರಂಜನಾನಂದ ಮಹಾಸ್ವಾಮಿಗಳ ಒಂದು ನೇತೃತ್ವದಲ್ಲಿ ನಾವು ಮುಂದುವರೆದದ್ದೇ ಆಯಿತು ಅಂತ ಹೇಳಿದ್ರೆ ನಮ್ಮ ಗುರಿಯನ್ನು ತಲುಪಲಿಕ್ಕೆ ನಾವು ಸಾಧ್ಯವಾಗುತ್ತೆ ಅನ್ನುವಂಥ ನಿಟ್ಟಿನೊಳಗೆ ಈ ಸಮುದಾಯದ ಒಂದು ಒಕ್ಕೊರಲಿನ ಬೇಡಿಕೆ ಆಗಬೇಕು. ನಾವೆಲ್ಲರೂ ಒಗ್ಗಟ್ಟಿನಿಂದ ಈ ಒಂದು ವಿಷಯವನ್ನು ಮುನ್ನಡೆಸಬೇಕಾಗಿರುವಂಥ ಒಂದು ಸಂದರ್ಭ. ಆ ಕಾರಣದಿಂದ ನಾವು ಬೇರೆ ಬೇರೆ ಕಡೆ ಈ ಸಭೆಗಳನ್ನು ಮಾಡದೇನೆ ನಾನು ಪೂಜ್ಯ ನಿರಂಜನದ ಮಹಾಸ್ವಾಮಿಗಳನ್ನು ಕೂಡ ನಾವು ಮನವರಿಕೆ ಮಾಡಿಕೊಂಡು ಎಲ್ಲರೂ ಸೇರಿ ಒಂದು ಕನಕ ಗುರುಪೀಠದ ಅಡಿಯೊಳಗೆ ಸಭೆಯನ್ನು ಮಾಡೋಣ. ಆ ಹಿನ್ನೆಲೆಯೊಳಗೆ ನೀವು ಕೂಡ ಪೂಜ್ಯರೊಂದಿಗೆ ಮಾತುಕತೆಗಳನ್ನು ಮಾಡ್ರಿ ಅನ್ನುವಂಥ ವಿನಂತಿಯ ಮೂಲಕ ನಾವು ಹಾಲುಮತ ಮಹಾಸಭಾದವರು ಈಗಾಗಲೇ ನಿರ್ಧಾರವನ್ನು ಮಾಡಿದ್ದೇವೆ. ನಾವು ಕನಕ ಗುರುಪೀಠದ ಪೂಜ್ಯರ ಒಂದು ನೇತೃತ್ವದಲ್ಲಿ ನಡೀತಕ್ಕಂಥ ಸಭೆಗೆ ಮಾತ್ರ ನಾವು ಪಾಲ್ಗೊಳ್ತಕ್ಕಂಥದ್ದು. ಆ ದಿಶೆಯೊಳಗೆ ನಾವು ಎಲ್ಲರೂ ಕೂಡಿ ಕೈ ಜೋಡಿಸೋಣ. ಗುರುಗಳ ಒಂದು ಕೈಗಳನ್ನು ಬಲಪಡಿಸಿ ನಮ್ಮ ಗುರಿಯನ್ನು ಮುಟ್ಟೋದಕ್ಕೆ ನಾವೆಲ್ಲರೂ ಕೂಡ ಯಶಸ್ಸಿಗೆ ಕಾರಣೀಕರ್ತರಾಗೋಣ ಅನ್ನುವಂಥ ಮಾತನ್ನು ಹೇಳ್ತಾ, ರುದ್ರಣ್ಣ ಗುಳಗುಳಿ, ರಾಜ್ಯಾಧ್ಯಕ್ಷರು, ಹಾಲುಮತ ಮಹಾಸಭಾ. ಧನ್ಯವಾದಗಳು.